ನಾನು ಗಮನಿಸಿದೆ, ಈ ವರ್ಷ ರಾಜ್ಯ ಸರ್ಕಾರದ ತೆರಿಗೆ ಸಂಗ್ರಹ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಕೋಟಿ ಸಂಗ್ರಹದ ನಿರೀಕ್ಷೆ ಇಟ್ಟಿದ್ದರು. ಈಗ ಇನ್ನೂ ಹದಿನೈದು ಸಾವಿರ ಕೋತ ಆಗ್ಬೋದು ತೆರಿಗೆ ಸಂಗ್ರಹದಲ್ಲಿ. ಅದಕ್ಕೆ ಆ ಸಂಗ್ರಹವನ್ನು ಯಾವ ರೀತಿ ಹಣ ತುಂಬಿಸ್ಬೇಕು ಅನ್ನೋದಕ್ಕೆ ಅದು ಎಂಥವೋ ನನಗೆ ಗೊತ್ತಿಲ್ಲ. ಅದು ಸಿ ಎಲ್ ಸೆವೆನ್ನೋ ಸಿ ಎಲ್ ಟೂನೋ ಏನೋ ಒಂದು ಐನೂರು ಹಿಂದಿಲಿಂದ ತೊಂಬತ್ತೆರಡರಿಂದನೋ ಕೊಟ್ಟಿಲ್ವಂತಲ್ಲ, ಅದನ್ನು ಕೊಡೋದ್ರ ಮುಖಾಂತರ ಸರ್ಕಾರದ ಖಜಾನೆ ತುಂಬಿಸ್ಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ವರದಿ ನೋಡಿದೆ. ಎಲ್ಲ ರೀತಿಯ ದರಗಳನ್ನು ಏರಿಕೆ ಮಾಡಿ ಯಾವುದೇ ರೀತಿಯ ಒಂದು ಸಂಗ್ರಹದಲ್ಲಿ ಯಶಸ್ಸು ಕಾಣದೆ ಇವತ್ತು ರಾಜ್ಯದ ನಾನಾ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗಿಂತ ಹೆಚ್ಚಾಗಿ ಕ್ಷುಲ್ಲಕವಾದಂಥ ರಾಜಕೀಯದ ಬೆಳವಣಿಗೆಗೆ ಪ್ರಾಶಸ್ತ್ಯ ದೊರಕ್ತಾ ಇದೆ. ಯಾವ ಪಕ್ಷದಲ್ಲಿ ಯಾರನ್ನ ನಾಯಕರು ಮಾಡ್ಕೊಂಡ್ರೇನು, ಯಾರನ್ನ ತೆಗೆದ್ರೇನು, ಅದೆಲ್ಲ ಇವತ್ತು ಬೇಕಾಗಿರೋದು ರಾಜ್ಯಕ್ಕೆ. ಇವತ್ತು ನೀವು ಇಲ್ಲೇ ಹಾಸನ ಜಿಲ್ಲೆಯಲ್ಲೇ ಎಷ್ಟು ಜನ ಈಗ ಆನೆ ತುಳಿತ ಸತ್ತಿದ್ದಾರೆ, ಇದರ ಬಗ್ಗೆ ಏನಾದರೂ ಸರ್ಕಾರ ಗಂಭೀರವಾಗಿ ತಗೊಂಡಿದ್ದಾರಾ? ಅರಣ್ಯ ಇಲಾಖೆ ಮಂತ್ರಿಗಳು ಹೇಳ್ತಾರೆ ಅದೆಂಥದ್ದು ರೈಲ್ವೆ ಬ್ಯಾರಿಕೇಡ್ ಹಾಕ್ತೀವಿ, ಈಗಾಗಲೇ ಅರವತ್ತೈದು ಪರ್ಸೆಂಟ್ ಕೆಲಸ ಮುಗಿಸ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಆ ಅರವತ್ತೈದು ಪರ್ಸೆಂಟ್ ಬ್ಯಾರಿಕೇಡ್ ಹಾಕಿದ್ದು ನಾನು ಹದಿನೆಂಟರಲ್ಲಿ ಕೊಟ್ಟ ದುಡ್ಡಲ್ಲಿ. ಅದಾದ ಮೇಲೆ ಎಲ್ಲಿಂದ ಕೊಟ್ಟರು? ಏನು ಕೆಲಸವೇ ಆಗಲಿಲ್ಲ, ಎಲ್ಲ ಇಡೀ ರಾಜ್ಯದಲ್ಲೇ. ಇವತ್ತು ಹೇಳ್ತಾ ಹೋದರೆ ಹಲವಾರು ವಿಷಯ ಹೇಳ್ಬೋದು. ಈಗ ಬೆಂಗಳೂರಿನ ಮೆಟ್ರೋ ದರ ಜನಸಾಮಾನ್ಯರ ಮೇಲೆ ಹೊರೆ ಇದು. ಈ ರೀತಿ ಪ್ರತಿದಿನ ಯಾವುದೋ ಐದು ಗ್ಯಾರಂಟಿ ಕಾರ್ಯಕ್ರಮಗಳಿಗೆ ಹಣ ತುಂಬಿಸ್ಕೊಳ್ಳಿಕ್ಕೆ ಅಭಿವೃದ್ಧಿ ಅಂತೂ ಇಲ್ಲವೇ ಇಲ್ಲ, ಸತ್ತೋಗಿದೆ. ರಾಜ್ಯದಲ್ಲಿ ಸರ್ಕಾರ ಇದೆ ಅಂತಕ್ಕಂಥದ್ದೇ ಜನ ಮರಿತಾ ಇದ್ದಾರೆ. ಈಗ ಆ ಪರಿಸ್ಥಿತಿಯಲ್ಲಿ ಇದ್ದೇವೆ. ಇದನ್ನು ನಾವು ಹೆಚ್ಚಿನ ಆದ್ಯತೆ ಕೊಡಬೇಕಾಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಹೀಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.